ನಮಸ್ತೆ. ಶ್ರೀ ಕೃಷ್ಣಾಷ್ಟಮಿ ಮತ್ತು ಶ್ರೀ ಕೃಷ್ಣ ಜಯಂತಿಯ ನಡುವೆ ಇರುವ ವ್ಯತ್ಯಾಸವೇನು? ಶ್ರೀ ಕೃಷ್ಣಾಷ್ಟಮಿಯ ದಿನ ಆಚರಣೆ ಹೇಗಿರಬೇಕು? ಅದರ ಮಹತ್ವ ಏನು? ಯಾವ ಮಂತ್ರಗಳನ್ನು ಆವತ್ತು ನಾವು ಉಚ್ಚಾರಣೆ ಮಾಡಬೇಕು? ಅರ್ಘ್ಯವನ್ನು ಎಷ್ಟು ಸಮಯಕ್ಕೆ ಕೊಡಬೇಕು, ಹೇಗೆ ಕೊಡಬೇಕು? ಚಂದ್ರ ಅರ್ಘ್ಯ ಯಾಕೆ ಕೊಡಬೇಕು? ಮತ್ತು ಶ್ರೀಕೃಷ್ಣಾಷ್ಟಮಿಯ ಫಲ ಏನು? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಇದನ್ನು ಹಂಚಿಕೊಳ್ಳಿ, ಹಾಗೆ ಈ ವಿಡಿಯೋನ ಸೇವ್ ಮಾಡಿಕೊಳ್ಳಿ. ಬರೋ ದಿನಗಳಲ್ಲಿ ನಿಮಗೆ ಇದು ಸಹಾಯ ಆಗುತ್ತೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಏನಿದೆ, ಚಂದ್ರೋದಯದ ಸಮಯದಲ್ಲಿ ಅಷ್ಟಮಿ ಬಂದರೆ ಅದನ್ನು ಶ್ರೀಕೃಷ್ಣಾಷ್ಟಮಿ ಅಂತ ಕರೀತಾರೆ. ಇವತ್ತು ಗಾಂಧಿ ಜಯಂತಿ, ಕನಕ ಜಯಂತಿ, ಪುರಂದರದಾಸರ ಜಯಂತಿ, ಹೀಗೆ ಜಯಂತಿ ಎಂಬುದನ್ನು ಒಬ್ಬ ಸಾಧಕ ಹುಟ್ಟಿದ ದಿನಕ್ಕೆ ಜೋಡಿಸಿಕೊಂಡು ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣ ಜಯಂತಿ ಅನ್ನೋದು ಆ ರೀತಿಯಲ್ಲ. ಜಯಂತಿ ಅನ್ನೋದು ಒಂದು ಯೋಗ. ಶ್ರೀಕೃಷ್ಣ ಹುಟ್ಟಿದ್ದು ಅಷ್ಟಮಿಯಂದು. ಆ ಅಷ್ಟಮಿ ಚಂದ್ರೋದಯದ ಆ ಸಮಯದಲ್ಲಿ ನಮಗೆ ರೋಹಿಣಿ ನಕ್ಷತ್ರ ಯೋಗ ಸಿಕ್ತು ಅಂತಾದರೆ ಅದನ್ನು ಜಯಂತಿ ಅಂತ ಕರೀತಾರೆ. ಯಾವಾಗಲೂ ಅಷ್ಟಮಿಯ ತಿಥಿಯಂದು ರೋಹಿಣಿ ನಕ್ಷತ್ರದ ಸ್ಪರ್ಶ ಇರೋದಿಲ್ಲ. ಯಾವಾಗ ಆ ರೋಹಿಣಿ ನಕ್ಷತ್ರದ ಯೋಗ ಶ್ರೀಕೃಷ್ಣಾಷ್ಟಮಿಗೆ ಇರೋದಿಲ್ಲ, ಅದನ್ನು ಕೇವಲ ಶ್ರೀಕೃಷ್ಣಾಷ್ಟಮಿ ಅಂತ ಕರೀತಾರೆ. ಯಾವಾಗ ಶ್ರೀಕೃಷ್ಣಾಷ್ಟಮಿಯ ದಿನದಂದು ರೋಹಿಣಿ ನಕ್ಷತ್ರದ ಯೋಗವೂ ಕೂಡ ಇದ್ದಾಗ ಅದನ್ನು ಶ್ರೀ ಕೃಷ್ಣ ಜಯಂತಿ ಅಂತ ಕರೀತಾರೆ. ಜಯಂತಿಯ ಆಚರಣೆ ಮಾಡಿದಾಗ ಹಲವು ಕೋಟಿ ಜನ್ಮದ ಪಾಪಗಳನ್ನು ದೂರ ಮಾಡುವ ಶಕ್ತಿ ನಮಗೆ ಆ ಕೃಷ್ಣ ಜಯಂತಿಯ ಆಚರಣೆಗೆ ಇದೆ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದು ಶ್ರೀ ಕೃಷ್ಣ ಜಯಂತಿ ಮತ್ತು ಶ್ರೀ ಕೃಷ್ಣಾಷ್ಟಮಿಯ ನಡುವೆ ಇರುವ ವ್ಯತ್ಯಾಸ. ಆಚರಣೆಯಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ, ಆದರೆ ಫಲದಲ್ಲಿ ವ್ಯತ್ಯಾಸ ಇದೆ. ಶ್ರೀಕೃಷ್ಣಾಷ್ಟಮಿಯನ್ನು ಯಾವ ಥರ ಆಚರಣೆ ಮಾಡಬೇಕು ನೋಡಿ. ಒಂದೊಂದು ದೇವತೆಯ ಉಪಾಸನೆಯಿಂದ ನಮಗೆ ಒಂದೊಂದು ಸಿಗ್ತದೆ. ಗಂಧರ್ವ ಉಪಾಸನೆಯಿಂದ ಒಳ್ಳೆಯ ಸಂಗೀತಗಾರರಾಗ್ಬೋದು. ಯಕ್ಷರ ಉಪಾಸನೆ ಮಾಡೋದ್ರಿಂದ, ಕುಬೇರನ ಉಪಾಸನೆ ಮಾಡೋದ್ರಿಂದ ನಮಗೆ ಸಂಪತ್ತು ಸಿಗ್ಬೋದು. ಹೀಗೆ ಒಂದೊಂದು ದೇವತೆಗಳ ಉಪಾಸನೆಯಿಂದ ಒಂದೊಂದು ಶಕ್ತಿ ನಮ್ಮ ಬದುಕಿಗೆ ಸಿಗ್ತದೆ. ಕೆಲವು ಲೌಕಿಕವಾಗಿರ್ತದೆ, ಇನ್ನು ಕೆಲವು ನಮಗೆ ಮುಕ್ತಿಯನ್ನು ಕೊಡುವ ಮಂತ್ರಗಳಿರ್ತವೆ. ಆದ್ದರಿಂದ ಲೌಕಿಕವಾದ ಯಾವ ಫಲವನ್ನು ಕೂಡ ನಾವು ಅಪೇಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ.
ಆದರೆ ಈ ಶ್ರೀಕೃಷ್ಣನ ಉಪಾಸನೆ ಇದೆಯಲ್ಲ, ಅದು ತುಂಬ ವಿಚಿತ್ರವಾದದ್ದು. ಬೇರೆ ಎಲ್ಲ ಡಯಟಿಗಳು, ದೇವತೆಗಳ ಉಪಾಸನೆಗಿಂತ ಶ್ರೀಕೃಷ್ಣನ ಉಪಾಸನೆ ತುಂಬ ವಿಚಿತ್ರವಾದದ್ದು. ಕೆಲವು ದೇವತೆಗಳನ್ನು ನಾವು ಹೀಗೇ ನೋಡಬೇಕು ಅಂತಿದೆ, ಆದರೆ ಕೃಷ್ಣನನ್ನು ಆ ಥರ ಇಲ್ಲ. ನೀವು ಅವನನ್ನು ಯಾವ ರೀತಿಯಾಗಿ ನೋಡಿದರೂ ಕೂಡ ಅವನು ನಿಮಗೆ ಆ ಸ್ವರೂಪದಲ್ಲಿ ಅನುಗ್ರಹ ಮಾಡ್ತಾನೆ. ಮತ್ತು ಅತಿ ಶೀಘ್ರವಾಗಿ ನಮ್ಮನ್ನು ಕಾಯುವ ಒಂದು ಶಕ್ತಿ ಇದೆ ಅಂತಾದರೆ ಅದು ಶ್ರೀಕೃಷ್ಣನ ಉಪಾಸನೆಯಿಂದ ನಮಗೆ ಸಿಗುವಂಥದ್ದು. ಮತ್ತು ಕೃಷ್ಣ ಯಾವ ಥರ ಅಂದರೆ, ನೀವು ಒಂದು ಹೆಜ್ಜೆ ಅವನ ಹತ್ರ ಇಟ್ಟರೆ ಸಾಕಂತೆ, ಅವನು 7 ಹೆಜ್ಜೆ ಇಟ್ಕೊಂಡು ನಮ್ಮ ಹತ್ರ ಬಂದುಬಿಡ್ತಾನೆ. ಬೇರೆ ದೇವತೆಗಳು ಹೇಳಿದ ಹಾಗೆ ಭಕ್ತರು ಕೇಳಬೇಕು. ಆದರೆ ಕೃಷ್ಣನಿಗೆ ನೀವು ಅನನ್ಯ ಭಾವದಿಂದ ವಿಂಡೋ ಶಾಪಿಂಗ್ ಮಾಡೋದಲ್ಲ, ಇದಕ್ಕಿಂತ ಉತ್ತಮವಾದ ಒಂದು ದೇವಶಕ್ತಿ ಇಲ್ಲ ಅಂತ ತಿಳಿದುಕೊಂಡು ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ಅಂತ ಹೀಗೆ ತಂದೆ ತಾಯಿ ಗೆಳೆಯ ದೇವತೆ ಎಲ್ಲವೂ ನೀನೇ ಮತ್ತು ಎಲ್ಲರಲ್ಲೂ ಅವನನ್ನೇ ಯಾರು ನೋಡ್ತಾರೆ ಸಾಧಕರು, ಅಂತಹ ಸಾಧಕರಿಗೆ ಒಂದು ರೋಮ ಕೂಪವೂ ಕೂಡ ಅವರಿಗೆ ತೊಂದರೆ ಆಗದೇ ಇರೋ ಥರ ಕಾಪಾಡುವ ಶಕ್ತಿ ಶ್ರೀಕೃಷ್ಣ ಶಕ್ತಿ. ಅವನು ಭಕ್ತ ಪರಾಧೀನ ಅಂತ ಹೇಳ್ತಾನೆ. ಬೇರೆ ದೇವತೆಗಳು ಹೇಳಿದಂತೆ ಭಕ್ತರು ಕೇಳಿದರೆ ಅವನು ಭಕ್ತರು ಹೇಳಿದಾಗೆ ಶ್ರೀಕೃಷ್ಣ ಕೇಳುವಂತಹ ಒಂದು ವಿಚಿತ್ರವಾದ ಸ್ವರೂಪ. ಅದರಲ್ಲೂ ಕ್ಲೇಶನಾಶಕ ಸ್ವರೂಪದ ಕೃಷ್ಣ ನಮ್ಮ ಎಷ್ಟೆಂತೋ ದೊಡ್ಡ ದೊಡ್ಡ ಕಷ್ಟಗಳನ್ನು, ಹಾವು ಕಚ್ಚಿ ಸಾಯಬೇಕು ಅಂತ ಇದ್ದ ಕಷ್ಟಗಳನ್ನೆಲ್ಲ ಇರುವೆ ಕಚ್ಚಿ ದೂರ ಮಾಡುವ ಒಂದು ಶಕ್ತಿ ಆ ಕೃಷ್ಣನಿಗೆ ಇದೆ. ಮತ್ತು ನಾವು ಆ ಕೃಷ್ಣನ ಚರಿತ್ರೆಯನ್ನು ನೋಡಿದಾಗ ನಮಗೆ ಅದು ಕಾಣಿಸ್ತದೆ. ದ್ರೌಪದಿಗೆ ಅಂಥ ಪರಾಕ್ರಮಿಯಾದ ಗಂಡಂದಿರು ಎಲ್ಲ ಮುಂದೆ ಕೂತಿದ್ರು, ಹಿರಿಯರು ಕೂತಿದ್ರು, ಎಲ್ಲ ಸಭಿಕರಿದ್ದರು. ಆದರೆ ಯಾರೂ ಕೂಡ ಕಾಪಾಡಲಿಕ್ಕೆ ಆಗದಿರೋ ಸಮಯದಲ್ಲಿ ಶ್ರೀಕೃಷ್ಣ ಬಂದು ಕಾಪಾಡ್ತಾನೆ. ಇದೇ ಜಗತ್ತು ಅದೇ ಥರ. ನಮಗೆ ಸುಖ ಇದ್ದಾಗ ಎಲ್ಲ ನಮ್ಮೊಟ್ಟಿಗಿರ್ತಾರೆ, ಅಣ್ಣ ತಮ್ಮ ಗೆಳೆಯ ಗೆಳತಿ, ಹೀಗೆ ಹಲವು ಸಂಬಂಧದಿಂದ ನಮಗೆ ಹತ್ರ ಕೂಡ್ಕೊಳ್ತಾರೆ. ಕಷ್ಟ ಅಂತ ಬಂದಾಗ ನಮ್ಮ ನೆರಳು ಕೂಡ ನಮ್ಮೊಟ್ಟಿಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಯಾರ್ಯಾರು ಇದ್ದೀರಿ ಅಥವಾ ಅಂತಹ ಸಂದರ್ಭವನ್ನು ಯಾರು ಎದುರಿಸಬಾರದು ಅಂತ ಬಯಸ್ತೀರಿ, ಅವರು ಶ್ರೀಕೃಷ್ಣನ ಉಪಾಸನೆಯನ್ನು ಮಾಡಬೇಕು. ಶ್ರೀಕೃಷ್ಣನ ಉಪಾಸನೆ ಮಾಡೋದ್ರಿಂದ ನಮಗೆ ಲೌಕಿಕವಾದ ಸಂಪತ್ತು ಸಾತ್ವಿಕವಾಗಿ ಬದುಕಲಿಕ್ಕೆ ಎಷ್ಟು ಬೇಕು ಅಷ್ಟು ಸಿಗುತ್ತೆ. ಹಾಗೆಯೇ ಮುಕ್ತಿಗೆ ಬೇಕಾದ ದಾರಿಯೂ ಕೂಡ ತೆಗೆದುಕೊಳ್ಳುತ್ತೆ. ಇಲ್ಲಿಯೂ ಚೆನ್ನಾಗಿರ್ತಾರೆ, ಮೇಲೆಯೂ ಚೆನ್ನಾಗಿರ್ತಾರೆ. ಮತ್ತು ಶ್ರೀಕೃಷ್ಣ ಪರಮಾತ್ಮನ ಉಪಾಸನೆಯಿಂದ ನಿಮಗೆ ಸಿಗುವ ಅತಿ ಅದ್ಭುತವಾದ ಒಂದು ಸಿದ್ಧಿ ಏನು ಅಂದರೆ ಅದು ಆಕರ್ಷಣೆ.
ನಿಮ್ಮನ್ನು ಜನ ಇಷ್ಟಪಡ್ಬೋದು ಅಥವಾ ಇಷ್ಟ ಪಡದೇ ಇರ್ಬೋದು, ಆದರೆ ನಿಮಗೆ ನಿಮ್ಮ ವಶಕ್ಕೆ ಅವರು ಸಿಗದೆ ಅವರಿಗೆ ಇರಲಿಕ್ಕೆ ಆಗೋದಿಲ್ಲ. ನೋಡಿ, ಶ್ರೀಕೃಷ್ಣ ಪರಮಾತ್ಮ ಬಂದು ಎಷ್ಟು ವರ್ಷ ಆಯಿತು, ಎಂತೆಂಥದೋ ಮಹಾತ್ಮರು ಮತ್ತೆ ಮತ್ತೆ ಹುಟ್ಟಿ ಹೋಗಿದ್ದಾರೆ. 2 ದಿನ 3 ದಿನ ಮಾತಾಡ್ತೀವಿ, ಆಮೇಲೆ ಮರ್ತೋಗ್ತೀವಿ ನಾವು. ಆದರೆ ಇಷ್ಟು ಸಾವಿರ ವರ್ಷ ಆದರೂ ಕೂಡ ಶ್ರೀಕೃಷ್ಣ ಪರಮಾತ್ಮನನ್ನು ಇಷ್ಟಪಡ್ಬೋದು ಅಥವಾ ದ್ವೇಷ ಮಾಡ್ಬೋದು, ಆದರೆ ಅವನನ್ನು ಇಗ್ನೋರ್ ಮಾಡಿ ಬದುಕಲಿಕ್ಕೆ ಇವತ್ತುವರೆಗೂ ಯಾರಿಗೂ ಆಗ್ತಾ ಇಲ್ಲ. ನೀವು ಭಾಗವತವನ್ನು ತೆಗೆದು ಒಮ್ಮೆ ನೋಡಿ, ನೀವು ನಿಮ್ಮ ಬದುಕಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಗಮನ, ನಿಮ್ಮ ಹೃದಯದಲ್ಲಿ ಅವನ ಆಗಮನ ಆಗುತ್ತೆ. ನೀವು ಎಷ್ಟು ಆಕರ್ಷಕ ವ್ಯಕ್ತಿತ್ವವಾಗಿ ಜಗತ್ತಿಗೆ ಕಾಣ್ತೀರಿ ಅನ್ನೋದು ಶ್ರೀಕೃಷ್ಣ ಉಪಾಸನೆಯಿಂದ ನಮಗೆ ಸಿಗುವ ಒಂದು ದೊಡ್ಡ ಫಲ. ಮತ್ತು ದೊಡ್ಡ ದೊಡ್ಡ ಸಂಕಷ್ಟಗಳು ನಮಗೆ ದೊಡ್ಡ ನೋವನ್ನು ತರಲಾರದು. ಯಾರು ದೂರ ಹೋದರೂ ಏನು ನಾವು ಕಳ್ಕೊಂಡ್ರೂ ಕೂಡ ನಮಗೆ ಕಳ್ಕೊಂಡದ್ದು ಅಂತ ಅನಿಸೋದೇ ಇಲ್ಲ. ಯಾಕೆಂದರೆ ಏನು ನಾವು ಜಗತ್ತಲ್ಲಿ ಪಡ್ಕೊಂಡ್ರೂ ಕೂಡ ಒಂದು ದಿವಸ ಅದನ್ನು ಕಳ್ಕೊಳ್ಳೇಬೇಕು. ಪ್ರತಿ ಒಂದು ಸಂಬಂಧ ಆಗಲಿ, ಒಂದು ವಸ್ತುವಾಗಲಿ ನಮ್ಮ ಬದುಕಿಗೆ ಬಂದರೆ ಒಂದು ವ್ಯಾಲಿಡಿಟಿ ಜೊತೆಗೆ ಬರ್ತದೆ. ಎಲ್ಲವೂ ಒಂದು ದಿವಸ ನಮ್ಮನ್ನು ಬಿಟ್ಟು ಹೋಗ್ತದೆ. ಆದರೆ ನಮ್ಮೊಟ್ಟಿಗೆ ಬದುಕಿನ ಉದ್ದಕ್ಕೂ ಇರುವ ಒಂದು ಸ್ವರೂಪ ಶ್ರೀಕೃಷ್ಣನ ಸ್ವರೂಪ, ಮತ್ತು ಕೊನೆಯ ಕ್ಷಣದಲ್ಲಿ ನಮ್ಮನ್ನು ಉದ್ಧಾರ ಮಾಡುವ ಒಂದು ಸ್ವರೂಪ ಇದೆ ಅಂತಾದರೆ ಅದು ಶ್ರೀಕೃಷ್ಣನ ಸ್ವರೂಪ. ಅತಿ ಅದ್ಭುತವಾದ ಸ್ವರೂಪ. ಅವನನ್ನು ನೀವು ತುಂಬ ಸುಲಭವಾಗಿ ಕೇವಲ ಭಾವದಿಂದನೂ ಕೂಡ ಪೂಜಿಸ್ಬೋದು, ಅಥವಾ ತುಂಬ ತಾಂತ್ರಿಕವಾಗಿಯೂ ಕೂಡ ಅವನನ್ನು ಪೂಜಿಸ್ಬೋದು, ವೈದಿಕ ಮಂತ್ರದಿಂದನೂ ಕೂಡ ಪೂಜಿಸ್ಬೋದು. ನೀವು ಅವನನ್ನು ಯಾವ ರೀತಿ ಪೂಜಿಸ್ತೀರಿ ನಿಮಗೆ ಅವನು ಆ ರೀತಿ ತೆರೆಗೊಳ್ತಾನೆ. ಅವನು ಯಾವ ಭೇದ ಭಾವವನ್ನು ಮಾಡೋದಿಲ್ಲ. ಆದರೆ ಆ ಸಮರ್ಪಣಾ ಭಾವನೆ ಶ್ರೀಕೃಷ್ಣ ಅಪೇಕ್ಷೆ ಮಾಡ್ತಾನೆ. ಇವತ್ತು ಈ ದೇವರು, ನಾಳೆ ಆ ದೇವರು, ಆ ಥರ ಇಲ್ಲ. ಎಲ್ಲವನ್ನ ಅವನ ಪಾದಕ್ಕೆ ಹಾಕಿ ಬದುಕನ್ನೇ ಅವನಿಗೆ ಸಮರ್ಪಿಸಿ ಪ್ರತಿಯೊಂದು ಕೆಲಸವನ್ನು ಕೂಡ ಅವನ ಪೂಜೆ ಅಂತ ಕರ್ಮಯೋಗ ಅಂತ ಯಾರು ಮಾಡ್ತೀರಿ, ನೀವು ಈ ಬದುಕಿನಲ್ಲಿ ಬಂಧನಕ್ಕೆ ಒಳಗಾಗಿ ವ್ಯಾಮೋಹಕ್ಕೆ ಒಳಗಾಗಿ ನೋವನ್ನು ಅನುಭವಿಸೋದಿಲ್ಲ. ಹಾಗೆಯೇ ಈ ಬದುಕು ಆದ ಮೇಲೆ ಮುಂದಿನ ಬದುಕು ಮುಕ್ತಿಯತ್ತ ಸಾಗಲಿಕ್ಕೆ ಶ್ರೀಕೃಷ್ಣ ಪರಮಾತ್ಮ ಅವನ ಮಂತ್ರಗಳು ಉಪಾಸನೆ ಸಹಾಯ ಮಾಡುತ್ತೆ. ಇಷ್ಟು ಸಾಕು ಅಂತ ನಾನು ನಿಮಗೆ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಏನಾದರೂ ಕೃಷ್ಣನ ಬಗ್ಗೆ ಮಾಹಿತಿ ಕೇಳಬೇಕು ಅಂತಿದ್ರೆ ಕಾಮೆಂಟ್ ಮಾಡಿ, ಬರೋ ದಿನಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ.